ಏಕೆ ಶಕುನಿ ಮೌನವಾಗಿ ನಿಂತೆ? ಏನಾಯಿತು ಅಂದು ನೀನು ನಿನ್ನ ಸಹೋದರರಿಗೆ ಮಾಡಿದ ಪ್ರತಿಜ್ಞೆ? ದುರ್ಯೋಧನನ ವಂಶವನ್ನೇ ನಿರ್ವಂಶ ಮಾಡುವುದಾಗಿ ಅಂದು ನೀನು ನಿನ್ನ ಸಹೋದರರಿಗೆ ಮಾಡಿದ ಪ್ರತಿಜ್ಞೆ ಏನಾಯಿತು ಶಕುನಿ? ಮರೆಯಬೇಡ, ಮರೆಯಬೇಡ ಶಕುನಿ, ಮರೆಯಬೇಡ. ಹಾಗೇನಾದರೂ ಮರೆತೆಯಾದಲ್ಲಿ ನಿನ್ನ ಸಹೋದರರ ಆತ್ಮಗಳು ಪಿಶಾಚಿಗಳಾಗಿ ನಿನ್ನನ್ನೇ ಹಿಂಸಿಸುವವು ಶಕುನಿ, ನಿನ್ನನ್ನೇ ಹಿಂಸಿಸುವವು. ಅಲ್ಲಿ ನೋಡು, ಅಲ್ಲಿ ನೋಡು, ನಿನ್ನ ಸಹೋದರರ ಆರ್ತನಾದದ ಕೂಗನ್ನು ಕೇಳು, ಕೇಳು ಶಕುನಿ.
ಈ ಶೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಣಕಿಸಿ ಅಲ್ಲಗೊಳೆಯುತ್ತಿರುವ ಅಧಮ ಮರುಳುಗಳೇ, ಏಕೀ ಕುಕ್ಷಿ ಬಗೆವ ಕೂಹಕ ಕಂಟಕದ ಕರ್ಕಶ ಕೇಕೆ, ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ತಾಂಡವ ನೃತ್ಯ. ಎಲ್ಲಿ ಆ ದುರುಳ ದುರ್ಯೋಧನನ ರಾಜ್ಯಕೋಸಾದಿ ಸಕಲ ಸಂಪತ್ತುಗಳಿಗೆ ಪರವಶನಾದನೆಂಬ ಚಿಂತೆಯೇ? ಇಲ್ಲ, ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನಾನಾರು? ಶಕುನಿ. ಶತಜೀವಿಗಳ ಶಕ್ತಿಯನ್ನು ಹೊಂದಿ ಅಂತಕನಾಲಯದಿಂದ ಹಿಂದಿರುಗಿ ಬಂದವನು. ಎಲ್ಲಿ ಹಾ ದುರುಳ ದುರ್ಯೋಧನನ ಚಿಂತೆ? ಇಲ್ಲ, ಇಲ್ಲ. ಮನಸ್ಸಿನ ದುಸ್ಸಹ ಚಿಂತಾಗ್ನಿಯಿಂದ ನನ್ನೀ ಶರೀರವೇ ದಹಿಸುತ್ತಿರುವುದು ಗೌರವೇಶ್ವರ, ನನ್ನೀ ಶರೀರವೇ ದಹಿಸುತ್ತಿರುವುದು. ಆ ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನಿನ್ನು ಮರೆತಿಲ್ಲ, ನಾನಿನ್ನು ಮರೆತಿಲ್ಲ ಸುಯೋಧನ.
ನಾನಿನ್ನು ಮರೆತಿಲ್ಲ. ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು ಬಂಧನದಲ್ಲಿಟ್ಟು ನಮ್ಮೆಲ್ಲರಿಗೂ ಸೇರಿ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳಲು ನೀರನ್ನು ಕೊಡುತ್ತಿದ್ದೆ. ನೀನು ಕೊಡುತ್ತಿದ್ದ ಆ ಇಡೀ ಅನ್ನ, ಆ ಒಳಲು ನೀರು ಯಾರ ಹಸಿವು ಬಾಯಾರಿಕೆಗಳನ್ನು ನೀಗಿಸುತ್ತಿರಲಿಲ್ಲ ಸುಯೋಧನ. ಯಾರ ಹಸಿವು ಬಾಯಾರಿಕೆಗಳನ್ನು ನೀಗಿಸುತ್ತಿರಲಿಲ್ಲ. ಅದನ್ನು ತಿಳಿದ ನನ್ನ ಸಹೋದರರು ನಿನ್ನ ಸರ್ವನಾಶಕ್ಕೆಂದೇ ನನ್ನನ್ನು ನೇಮಿಸಿ ತಾವುಗಳು ತಿಂದು ಕುಡಿಯಬೇಕಿದ್ದ ಅನ್ನ ನೀರನ್ನು ನನ್ನೋರ್ವನಿಗೆ ಕೊಟ್ಟು ತಾವೆಲ್ಲರೂ ಅನ್ನ ನೀರಿಲ್ಲದೆ ಹಸಿವು ಬಾಯಾರಿಕೆಗಳನ್ನು ತಾಳಲಾರದೆ ನರಳಿ ನರಳಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿಯೇ ಹತರಾದ ನನ್ನ ಅನುಜರ ಆರ್ತನಾದ ಧ್ವನಿಯು ಈಗಲೂ ಶಕುನಿ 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 ಎಂದು ಅಪ್ಪಳಿಸುತ್ತಿದೆ ನನ್ನ ಕರ್ಣಗಳಿಗೆ. ಆ ಕರಾಳ ದೃಶ್ಯವನ್ನು ನೆನೆಸಿಕೊಂಡರೆ ಅಬ್ಬಾ, ಅದೆಂತ ಭಯಾನಕವೆನಿಸುವುದು. ಸತತ ಸಹಸ್ರಾರು ಶೂಲಗಳು ಒಮ್ಮೆ ಒಂದೇ ಬಾರಿಗೆ ನಾಟಿದಂತಾಗಿ ಈ ನನ್ನ ಗುಂಡಿಗೆಯು ಸಿಡಿದಂತಾಗುವುದು ಸೌರವೇಶ್ವರ, ಈ ನನ್ನ ಗುಂಡಿಗೆಯು ಸಹ ಸಿಡಿದಂತಾಗುವುದು. ದುರ್ಯೋಧನ, ಯಾವ ನಿನ್ನ ಸತಿ ಭಾನುಮತಿಯು ಮುಂಡೆಯಾಗಿ ಮಣ್ಣೆಗೆದರಿ ನಿನ್ನ ಮೃತದೇಹದ ಮೇಲೆ ಬಿದ್ದು ಉರುಳಾಡುವುದನ್ನು ಈ ನನ್ನ ಕಣ್ಣುಗಳಿಂದ ನೋಡುವೆನು. ಒಂದೇ ಈ ಶಕುನಿಯ ಸೋದರರ ಆತ್ಮಕ್ಕೆ ಶಾಂತಿ, ಒಂದೇ ಈ ಶಕುನಿಗೆ ಸಂಪೂರ್ಣ ವಿಶ್ರಾಂತಿ.
ಅಣ್ಣ
ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ, ಅಳಬೇಡಿರೋ ಎನ್ನ ಹತಭಾಗ್ಯ ಸಹೋದರರೇ. ಉಳಿದಿರುವೆನು ನಾನು ನಿಮಗಾಗಿ.
ನಿಮ್ಮ ಹಿತಕ್ಕಾಗಿ. ಅಳಬೇಡಿ, ಅಳಬೇಡಿ ನನ್ನ ಭಾಗ್ಯ ಸೋದರರೇ, ಅಳಬೇಡಿ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ಅಳಬೇಡಿ, ಅಳಬೇಡಿ. ಸಮಯವ ಸಾಧಿಸಿ ಶತ್ರು ಸುಯೋಧನನ ಸಮಯವ ಸಾಧಿಸಿ ಶತ್ರು ಸುಯೋಧನನ ಸತ ಸಹೋದರರನು ಹತ ಮಾಡಿಸುವೆನು. ಸತ ಸಹೋದರರನು ಹತ ಮಾಡಿಸುವೆನು. ಅಳಬೇಡಿರೋ ಎಲ್ಲ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ದಗದಗಿಸುವುದನ್ನ ದೇಹಾಗ್ನಿಯ ಜ್ವಾಲೆ, ದಗದಗಿಸುವುದನ್ನ ದೇಹಾಗ್ನಿಯ ಜ್ವಾಲೆ, ಗುರುಕುಲದ ರಸರ ಸುಟ್ಟುರಿಸದೆ ಬಿಡೆನು. ಗುರುಕುಲದ ರಸರ ಸುಟ್ಟುರಿಸದೆ ಬಿಡೆನು. ಅಳಬೇಡಿರೋ ಎಲ್ಲ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ಅಳಬೇಡಿ.
ಕೆರಳಿಸಿ ಪಾಂಡವರ ಕೌರವ ಯೋಧರರ ಕೆರಳಿಸಿ ಪಾಂಡವರ ಕೌರವ ಯೋಧರರ ರಣಕಳ ಭಾರವನು ರಣದಿ ಚಲಿಸುವೆನು. ರಣಕಳ ಭಾರವನು ರಣದಿ ಚಲಿಸುವೆನು. ಅಳಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, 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 ಹೊಳಬೇಡಿ, ಹೊಳಬೇಡಿ ನನ್ನ ಹತಭಾಗ್ಯ ಸೋದರರೇ, ಹೊಳಬೇಡಿ. ದುರ್ಯೋಧನನ 99 ಮಂದಿ ಸಹೋದರರ ರುಂಡ ಮುಂಡಗಳನ್ನು ತುಂಡರಿಸಿ ಅವರ ತುಂಡು ತುಂಡಾದ ರುಂಡ ಮುಂಡಗಳನ್ನು ಈ ನನ್ನ ಎಡಗಾಲಿನಿಂದ ಒದ್ದು ಒದ್ದು ರಕ್ತದ ಮಡುವಿನಲ್ಲಿಯೇ ಮುಳುಗಿಸುವೆನು. ದುರ್ಯೋಧನ, ನಿನ್ನ ರಕ್ಷಣೆಗಾಗಿ ಅಷ್ಟದಿಗ್ಬಾಲಕರೇ ನಿನಗೆ ಅಂಗರಕ್ಷಕರಾದರು, ಸ್ವಯಂ ಶೂಲಪಾಣಿಯೇ ನಿನಗೆ ರಕ್ಷ ಕವಚವಾದರು. ಉಪಾಯ ಕೌರವ, ಉಪಾಯದಿಂದಲೇ ನಿನ್ನನ್ನು ರಕ್ತದ ಮಡುವಿನಲ್ಲಿಯೇ ಮುಳುಗಿಸುವೆನು. ದುರ್ಯೋಧನ, ನಾನು ನಿನ್ನಂತೆಯೇ 99 ಮಂದಿ ಸಹೋದರರನ್ನೊಳಗೊಂಡು ಸಕಲ ಸಾಮಂತ ರಾಜರುಗಳಿಂದ ಓಲೈಸಿಕೊಳ್ಳುತ್ತಾ ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು.
ರಾಜಾದಿರಾಜ ರಾಜಮಾರ್ಥಾಂಡ ತೇಜ ಕಪಟ ಧೂತ ವಿದ್ಯಾ ವಿಶಾರದ ಗಾಂಧಾರ ವಂಶೋದ್ಧಾರಕ ಶಕುನಿ ಮಹಾರಾಜ್ ಕಿ ಬಹುಬಲ, ಶಕುನಿ ಮಹಾರಾಜ್ ಕಿ ಬಹುಬಲ, ಶಕುನಿ ಮಹಾರಾಜ್ ಕಿ ಬಹುಬಲ.
ಆದರೆ ಅಂದಿನ ಆಸೆ ಆಕಾಂಕ್ಷೆಗಳೆಲ್ಲ ಗಾಳಿ ಗೋಪುರವಾದ, ಗಾಳಿ ಗೋಪುರವಾದ. ಗತಿಸಿ ಹೋದದ್ದನ್ನು ಚಿಂತಿಸಿ ಫಲವೇನು? ದುರ್ಯೋಧನ, ನಾನು ನಿನ್ನಲ್ಲಿಯೇ ಸೇರಿ ಹೆಜ್ಜೆ ಹೆಜ್ಜೆಗೂ ದಾರಿ ತಪ್ಪಿಸಿ ಹಸ್ತಿನಾವತಿಯ ರಾಜಬೀದಿಯನ್ನು ಘೋರ ಸ್ಮಶಾನವನ್ನಾಗಿಸುವೆನು. ನಾಳೆ ಕೃಷ್ಣನು ಸಂಧಾನಕ್ಕಾಗಿ ಆಗಮಿಸುತ್ತಿರುವನು. ನಾಳೆ ನಡೆಯಲಿರುವ ಕೃಷ್ಣನ ಸಂಧಾನಕ್ಕೆ ಪ್ರತಿಭಟನೆ ವ್ಯಕ್ತವಾಗುವಂತೆ ಮಾಡಿ ದುರ್ಯೋಧನನನ್ನು ಯುದ್ಧಕ್ಕಾಗಿ ಪ್ರಚೋದಿಸುತ್ತೇನೆ. ಭರತವಂಶದ ಕಳಂಕ ಸ್ವರೂಪರಾದ ಕೌರವರ ನೆತ್ತರನ್ನು ಕುರುಕ್ಷೇತ್ರದ ರಣರಂಗದಿಂದ ಹಸ್ತಿನಾವತಿಯ ಮಹಾದ್ವಾರದವರೆಗೂ ಹರಿಸಿ ರಕ್ತದೋಕುಳಿ ಆಡಬೇಕೆಂಬ ನನ್ನ ದೃಢ ಸಂಕಲ್ಪದ ಮಹಾಸಮರಕ್ಕೆ ಇಂದು ನಾಂದಿಯೇ. ದುರ್ಯೋಧನ, ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ಒಂದು ಬಾರಿಯೂ ನಿಟ್ಟಿಸಿರು ಬಿಡುವರಿಲ್ಲದೆ ನರಕದ ಮಾರ್ಗವನ್ನೇ ಹಿಡಿದೇನು.
ಯಾರಿಗೆ ಮಾವ ನರಕದ ಮಾರ್ಗ?
ಮತ್ತಿನ್ನಾರಿಗೆ? ನಿನಗೆ
ಶಕುನಿ!
ನಿನಗೆ ವೈರಿಗಳಾದ ಪಾಂಡವರನ್ನು ಎನ್ನುವಷ್ಟರೊಳಗಾಗಿ ಸಾರ್ವಭೌಮರಾಗಮನ.
ನಾನು ಮಾಡಿದ್ದು ಯುಕ್ತವೇ ಶಕುನಿ?
ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕೆಂದು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಈ ದಿನ ಸಮಾಚಾರವನ್ನು ತಂದನಲ್ಲವೇ?
ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯ ಸೂರನು ತನ್ನೆರಡು ತೋಳ್ಬಲಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆನು. ಆದರೆ ಈ ಜ್ಞಾತಿ ಹಿಂಸೆ, ಸುಯೂತ ಕಲಹ ಇದು ಉಚಿತವೇ ಭಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ಆತನ ಮಾತನ್ನು ನಿರಾಕರಿಸಿಬಿಟ್ಟೆನು ಮಾವ.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತುಗಳು